ಸುದ್ದಿ 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಹಾಗೂ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು ತುಮಕೂರು ಎಲ್ಲರೂ ವೇದಿಕೆಯವರು ಮಹಾರಥೋತ್ಸವಕ್ಕೆ ಚಾಲನೆಯನ್ನ ನೀಡ
ಸಿದ್ದೇಶನ ಪ್ರತಿರೂಪವಾಗಿ ನೀವು ನೋಡ್ತಾ ಇದ್ದೇನೆ ಅನ್ನುವಂಥ ಭಾವನೆಯನ್ನು ಹೇಳಿದರು. ಭಕ್ತನ ಹೃದಯವೇ ದೇವನ ಮಂದಿರ ಅಂತ ಹೇಳಿ ಭಾವಿಸಿ ನಿಮ್ಮೆಲ್ಲರ ಹೃದಯ ಮಂದಿರದಲ್ಲೇ
ಒಂದು ಖಾನಾವಳಿಯಾಗ ಉಂಡ್ರ 100 ರೂಪಾಯಿ ಇಸ್ಕೊಂತಾರ ನಿಮ್ ಕಡಿಂದ. ಆದ್ರೆ ದೇವ್ರು ಭೂಮಿ ತಾಯಿ ವರ್ಷ ವರ್ಷಗಳಿಂದ ನಮಗ ಅನ್ನ ಹಾಕಿದ್ರು ಸಹಿತ ನನ್ನ ಅಕ್ಷಯ ಪಾತ್ರೆ ಖಾಲಿ ಆಗೈತಂತ ಯಾರಿಗೆ ಉಪವಾಸ ಹಾಕಿಲ್ಲ ಭೂಮಿ ತಾಯಿ. ಏನು ಕೊಟ್ಟಿವಿ ನಾವು? ನೀವೊಂದ್ ಸೈಕಲ್ ತೊಗೊಂಡು ಅಡ್ಡಾಡ್ತೀರಿ, ಒಂದು ಸೈಕಲ್ ಮೋಟರ್ ಪಂಚರ್ ಆದ್ರ 10 ರೂಪಾಯಿ ಕೊಟ್ಟು ಹವಾ ಹಾಕಿಸ್ಕೊಂಡ್ ಬರ್ತೀರಿ. ಈ ದೇಹ ಅನ್ನುವಂಥ ಒಂದು ತೊಗಲಿನ ಟ್ಯೂಬ್ನೊಳಗ 9 ರಂಧ್ರ ಇಟ್ಟು ಸಹಿತ ಇದನ್ನ ಹವಾ ಹೋಗಲಾರ್ದಂಗ ಪಂಚರ್ ಆಗಲಾರ್ದಂಗ ಇಟ್ಟನಲ್ಲ ದೇವರು. ಇದಕ್ಕಿಂತ
ಸಮಾಜಮುಖಿಯಾಗಿರ್ತಕ್ಕಂಥ ಈ ಒಂದು ಜನರಲ್ಲಿ ಸದ್ಭಾವನೆಯನ್ನು ಮೂಡಿಸ್ತಕ್ಕಂಥ ಮಹಾರಥೋತ್ಸವ ಇಲ್ಲಿ ಕಂಡು ಬರ್ತಕ್ಕಂಥದ್ದನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಈಗಾಗಲೇ ಮಹಾರಥೋತ್ಸವಕ್ಕೆ ಚಾಲನೆ ನೀಡ್ತಕ್ಕಂಥವರೆಲ್ಲರೂ ಬಂದಿದ್ದಾರೆ. 2009ರಲ್ಲಿ ಮಹಾರಥೋತ್ಸವಕ್ಕೆ ಚಾಲನೆ ನೀಡಿದಂಥ ಬಾಬಾ ರಾಮದೇವ್ ಅವರು ಈ ಜನಸಾಗರವನ್ನು ನೋಡಿ ಹರ್ಷೋದ್ಗಾರದಿಂದ ಆಡಿದ ಮಾತುಗಳೆಂದರೆ, ನಾನು ಹರಿದ್ವಾರ, ಅಲಹಾಬಾದ, ನಾಸಿಕದಲ್ಲಿ ಕುಂಭಮೇಳ ನೋಡಿದ್ದೇನೆ, ಆ ಕಾರ್ಯಕ್ರಮ ಹಾಗೂ ಯೋಗ ಶಿಬಿರಗಳನ್ನು ಮಾಡಿದ್ದೇನೆ. ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ಮೇಲೆ ಕೊಪ್ಪಳದಲ್ಲಿ ಅನಿಸುತ್ತದೆ. ಉತ್ತರದಲ್ಲಿ 12 ವರ್ಷಕ್ಕೊಮ್ಮೆ ಕುಂಭಮೇಳ ನಡೆದರೆ ಇಲ್ಲಿ ಪ್ರತಿ ವರ್ಷ ಕುಂಭಮೇಳ ಗವಿಸಿದ್ದನ ಯಾತ್ರಾ ಮಹೋತ್ಸವ ಜರುಗ್ತಕ್ಕಂಥದ್ದನ್ನ ಕಾಣ್ತಾ ಇದ್ದೇವೆ.
ದಯಾಘನ ಗವಿಸಿದ್ದೇಶನನ್ನ ಗುರುನಾಥ ಶಿವಶಾಂತ ಶಿವಯೋಗಿಯನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿ 2025ರ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ಎಲ್ಲ ಪರಮ ಪೂಜ್ಯರ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.